ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. ಇವತ್ತು ಕೂಡ ಮಾರ್ಕೆಟು ತುಂಬ ಸಿಂಪಲ್ ಮಾರ್ಕೆಟು, ಸಿಂಪಲ್ ಥಿಂಗು. ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದ್ದೆ, ಲೈಕ್ ತುಂಬ ಮೆಸೇಜಸ್ಗಳಿಗೆ ರಿಪ್ಲೈ ಮಾಡ್ಬೇಕು ನಾನು, ಆಮೇಲೆ ನಿಮ್ಗಳಿಗೆಲ್ಲ ರಿಪ್ಲೈ ಕಳಿಸ್ಕೊಡ್ತೀನಿ. I know that ಇವತ್ತು ಈಸಿ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ, ಗೊತ್ತಿರೋದೇನೆ. ಸೊ ಆ್ಯಕ್ಚುಲಾಗಿ ಇವತ್ತೊಂದು ಲೈಕ್ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡ್ಕೊಂಬಂದ್ಬಿಡೋಣ. ಆಲ್ಮೋಸ್ಟ್ 15-16 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ, ಹ್ಯಾಪಿ. ಸೊ ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. Let refresh it. So ನಿಮ್ಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಲೈಕ್ 236 ಇವಾಗ ರನ್ ಆಗ್ತಿದೆ. You just imagine, ನಾನು ಎಷ್ಟಲ್ಲಿ ಬೈ ಮಾಡಿದ್ದೆ ಗೊತ್ತಾ? 185. 185ಯಿಂದ ನಾನು ಏನಾದ್ರು ಹೋಲ್ಡ್ ಮಾಡಿದರೆ it could be an bigger, right? So almost 240 ತನಕಲೂ ಹೋಗಿ ಬಂದಿದೆ ಅಂದರೆ ಆಲ್ಮೋಸ್ಟ್ 50 ಪಾಯಿಂಟ್. ಬಟ್ 50 ಪಾಯಿಂಟ್ ಕ್ಯಾಪ್ಚರ್ ಮಾಡೋ ಉದ್ದೇಶ ನಂದಲ್ಲ. ಸೊ ನನಗೆ ದಿನ ಟಾರ್ಗೆಟ್ ಏನಿದೆ ಅದನ್ನು ರೀಚ್ ಮಾಡಿಕೊಟ್ರೆ I am happy and close the day ಅನ್ನೋದು ನನ್ನ ಮೈಂಡ್ ಸೆಟ್ ಯಾವಾಗ್ಲೂ. ಸೊ ಹಾಗಾಗಿನೇ like simple logic, simple trade ಬಗ್ಗೆ ನಾನು ಫೋಕಸ್ ಜಾಸ್ತಿ ಮಾಡ್ತಿರ್ತೀನಿ. ಸೇಮ್ ವೇ ಇವತ್ತು ಕೂಡ ಅಷ್ಟೇ, ಮಾರ್ಕೆಟಲ್ಲಿ ಸಿಂಪಲ್ ಫೋಕಸ್ ಏನಿತ್ತು ಅನ್ನೋದನ್ನು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. So let's close it for the day, no more trades today. Actually ಈ ವೀಕಲ್ಲಿ ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ, ಹ್ಯಾಪಿ. ಲೈಕ್ ಲಾಸ್ಟ್ ವೀಕಲ್ಲಿ ಏನಂತ ಇದಾಗಿರಲ್ಲ. ಸೊ ಈ ವೀಕ್ ವೆಂಟ್ ವೆರಿ ಗುಡ್, ಓಕೆನಾ? ಸೊ ಇವತ್ತಿನರಲ್ಲಿ ನಿಮಗೆ ಅದನ್ನು ಲಾಜಿಕ್ ಇವಾಗ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ ನಾನು ನಿನ್ನೆ, ಮಾರ್ಕೆಟ್ ಏನಾದರೂ ಇವು ಡೇ ಹೈಯಿಂದ ಮೇಲಕ್ಕೆ ಮೂವ್ ಆದರೆ ಡೆಫಿನೆಟಾಗಿ ನಿಮಗೊಂದು ಫಾಸ್ಟ್ ಮೂವ್ ಸಿಗುತ್ತೆ. ಸೊ let's wait ಅಂತ. ಏನಕ್ಕೆ ಅನ್ನೋದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟು ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಬಂದಿತ್ತು, ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಬಂದಿತ್ತು. ಫಸ್ಟ್ ಪುಲ್ ಬ್ಯಾಕ್ ಇದು. ಫಸ್ಟ್ ಪುಲ್ ಬ್ಯಾಕಿಂದ ಅಗೇನ್ ಬೈಯರ್ಸ್ ಅಗ್ರೆಸಿವ್ ಎತ್ಕೊಂಡು ಹೋದರು, ಮಾರ್ಕೆಟ್ ಕೆಳಗಡೆಗೆ ಬಂತು. ಸೊ ಅಗೇನ್ ಎಮ್ ಪ್ಯಾಟ್ರನ್ನ ನೆಕ್ ಲೈನ್ ಬ್ರೇಕ್ ಡೌನ್ ಮಾಡಿ head and shoulder kind of pattern ಮಾಡಿ ಬ್ರೇಕ್ ಡೌನ್ ಮಾಡಿತ್ತು. ಸೊ ನಿನ್ನೆ ಏನು ಮಾಡಿದೆ market, again like pull back ಕೊಟ್ಟು, so this is kind of a trend line ಪ್ಯಾಟ್ರನ್ನ ಮಾಡಿತ್ತು. ಟ್ರೆಂಡ್ ಲೈನ್ ಪ್ಯಾಟ್ರನ್ ಅಂದರೆ ಪುಲ್ ಬ್ಯಾಕ್ ಕೊಟ್ಟು ಅಗೇನ್ ಡೌನ್ ಸೈಡ್ ಬಂದು ಅಗೇನ್ ಸೆಕೆಂಡ್ ಟೈಮ್ ಕೊಟ್ಟು ಥರ್ಡ್ ಟೈಮ್ ಈ update like upside aggressive ಬಂದಾಗ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಪಾಸಿಬಿಲಿಟಿ ಈಸಿಯಾಗಿತ್ತು ಮಾರ್ಕೆಟಲ್ಲಿ. ಸೊ ನಾನು ಕೂಡ ನಿನ್ನೆ ಟ್ರೇಡ್ ಮಾಡಿದ್ದು ಎಕ್ಸಾಕ್ಟಾಗಿ ಇಲ್ಲಿ ಟ್ರೇಡ್ ಮಾಡಿದ್ದೆ. ಇಲ್ಲೂ ಕೂಡ ನಿನ್ನೆನೂ ಅಷ್ಟೇ. ಸ್ಯಾಡ್ ಥಿಂಗ್ ಏನಂದರೆ ನಿನ್ನೆನೂ ಕೂಡ ಹೋಲ್ಡ್ ಮಾಡೋಕ್ಕಾಗಲಿಲ್ಲ. ನಾನು ಹೋಲ್ಡ್ ಮಾಡಿದರೆ ಡೆಫಿನೆಟಾಗಿ ನಿನ್ನೆನೂ ಕೂಡ ಒಂದು ಒಳ್ಳೆ ಪ್ರಾಫಿಟ್ ಆಗ್ತಿತ್ತು. That's okay. So ಇವಾಗ ನಿಮಗೆ ಲಾಜಿಕ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಮೈಂಡ್ ಸೆಟ್ಟು ನನ್ನಲ್ಲಿದ್ದಿದ್ದು. ಸೊ ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ, ಕ್ಲಿಯರಾಗಿ ಇವತ್ತೇನಾದರೂ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ ಹೈನ ರಿಮೂವ್ ಮಾಡಿದರೆ, ಒನ್ ಅಂತ ಏನಿದೆಯಲ್ಲ ನಮ್ಮದು, ಈ ಹೈನ ರಿಮೂವ್ ಮಾಡಿದರೆ ಈ ವೆರಿ ಈಸಿಯಾಗಿ ಅಪ್ಸೈಡ್ ಮೂವ್ ಆಗುತ್ತೆ. ಯಾಕೆಂದರೆ ಆಲ್ರೆಡಿ ಹೋಲ್ಡ್ ಮಾಡ್ತಿತ್ತು ಮಾರ್ಕೆಟು, ಒಂದು ಅಪ್ಸೈಡ್ ಡೈರೆಕ್ಷನ್ ಹೋಗೋ ಚಾನ್ಸಸ್ ಇದೆ ಅಂತ ಹೇಳಿದೆ. ಸೇಮೇ ನಾನು ಕೂಡ ಹೈ ಮೂವ್ ಆದಾಗ ಟ್ರೇಡ್ ಎತ್ಕೊಂಡಿದ್ದೀನಿ, ತುಂಬ easy trade. So high move ಆಯಿತು. ಹೈ ಮೂವ್ ಆದಮೇಲೆ ನಾನು ಇಲ್ಲೇ ಆ್ಯಕ್ಚುಲಿ ಎಂಟ್ರಿ ಆಗಿದ್ದೆ. ವೆಯ್ಟ್ ಮಾಡಿದರೆ it could be very big trade, ಇಲ್ಲ ಅಂತ ಹೇಳೋದಿಲ್ಲ.
ಇಲ್ಲಿಂದ ಹೈಯಿಂದಲೇ ಟ್ರೇಡ್ ಎತ್ಕೊಂಡಿದ್ದೀನಿ ನಾನು. ವೆಯ್ಟ್ ಮಾಡಲಿಲ್ಲ ಅಷ್ಟೇ, ವೆಯ್ಟ್ ಮಾಡಲಿಲ್ಲ. ಬಟ್ ಸ್ಟಿಲ್ ಇಲ್ಲಿಂದ ನನಗೆ ಇಲ್ಲಿ ಬರೋಷ್ಟರಲ್ಲಿ ಉತ್ತಮವಾದ ಪ್ರಾಫಿಟ್ನ ತೋರಿಸ್ತಿತ್ತು. I just exited. ಅದಾದಮೇಲೆ ಮಾರ್ಕೆಟ್ ಇನ್ನೂ ಹೈಯರ್ ಹೈ ಮಾಡ್ಕೊಂಡು ಹೋಗ್ತಾ ಇದೆ. ಗೊತ್ತಿರೋದೇ ಇವತ್ತು ಮಾರ್ಕೆಟ್ ಹೈಯರ್ ಹೈ ಮಾಡ್ಕೊಂಡು ಹೋಗುತ್ತೆ ಅಂತ, because 2 ಡೇಸಿಂದ ಮಾರ್ಕೆಟ್ ಸ್ಕ್ವೀಸ್ ಆಗಿತ್ತು, ಇವತ್ತು ಬ್ಲಾಸ್ಟ್ ಆಗಬೇಕಿತ್ತು, ಒಂದು ಸೈಡಿಗೆ ಬ್ಲಾಸ್ಟ್ ಆಗಿದೆ, ಓಕೆನಾ? ಸೊ ಸ್ಟೂಡೆಂಟ್ಸಿಗೆ ನೆನ್ನೆ ಫ್ಲಾಟಿಶ್ ಓಪನ್ ಆದರೆ ಬೈಯಿಂಗ್ ಸೈಡ್ ಹೇಳಿದ್ದೆ, ಗ್ಯಾಪ್ ಅಪ್ ಓಪನ್ ಆದ್ರೂ ಬೈಯಿಂಗ್ ಸೈಡ್ ಹೇಳಿದ್ದೆ. ಓನ್ಲಿ ನಮಗೆ ನೋ ಟ್ರೇಡ್ ಯಾವಾಗ ಅಂದರೆ ಗ್ಯಾಪ್ ಡೌನ್ ಓಪನ್ ಆದರೆ ಇನ್ಸೈಡ್ ಕ್ಯಾಂಡಲ್ ಆಗುತ್ತೆ, there is no trade at all ಅಂತ ಹೇಳಿದೆ, ಓಕೆನಾ? Because ಈ ಲೋ ಬ್ರೇಕ್ ಡೌನ್ ಆಗೋವರೆಗೂ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರಲ್ಲ ಅಂತ. ಸೇಮೇ ಇವತ್ತು ಮಾರ್ಕೆಟ್ ಅಪ್ಸೈಡ್ ಮೂವ್ ಆಯಿತು, ಅಪ್ಸೈಡ್ ಟ್ರೇಡು ಕೂಡ ಕೊಡ್ತು, ಈಸಿಯಾಗಿ ಟ್ರೇಡ್ನ ಕ್ಯಾಪ್ಚರ್ ಕೂಡ ಮಾಡ್ಕೊಂಡು ನಾನು ಕೂಡ. That's okay. Like ಕಲಿಯೋಂಥವ್ರು ಈಸಿ ಥಿಂಗ್ಸ್ ಮಾಡ್ಕೊಳ್ಳಿ, ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ವರ್ಕ್ ಆಗುತ್ತೆ. ನಿಮಗೆ ಯಾವಾಗ ನೀವು ಡಿಫಿಕಲ್ಟಿ ಥಿಂಗ್ಸ್ಗಳನ್ನ ಹುಡುಕ್ತಾ ಹೋಗ್ತೀರಾ, always you will make difficulty in the market, ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. What happened in Bank Nifty? So usually ನಾನು ಬ್ಯಾಂಕ್ ನಿಫ್ಟಿಯನ್ನು ನೋಡಿ ಟ್ರೇಡ್ ಮಾಡಲ್ಲ, ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ same logic, same concept. Bank Nifty ಕೂಡ ಒಂದು ಉತ್ತಮವಾದ ಫಾಸ್ಟೆಸ್ಟ್ ಮೂವ್ನ ಕೊಟ್ಟಿದೆ. ಸೊ ಲೈಕ್ ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಮೂವ್ ಆಗಿ ಮೇಲಕ್ಕೆ ಹೋಗಿರೋದ್ರಿಂದ ಸೊ ಲಾಜಿಕ್ ಅರ್ಥ ಮಾಡಿಕೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. Market again back to bullish ಟ್ರೆಂಡಿಗೆ ಬಂದಿದೆ. ನೋಡೋಣ ಈ ರ್ಯಾಲಿಯಲ್ಲಿ ತನಕ ಹೋಗ್ಬೋದು ಅಂತ. ಸೊ ಲೈಕ್ ನಮಗಿನ್ನೇನಿದ್ರು ಲೈಕ್ ಮಂಡೇ ಟ್ಯೂಸ್ಡೇನೂ ಕೂಡ ಒಂದು ಬೈಯಿಂಗ್ ಸೈಡ್ ಟ್ರೇಡ್ಗಳನ್ನೇ ನೋಡಬೇಕು ಸ್ವಲ್ಪ ಮಾರ್ಕೆಟಲ್ಲಿ. ಲೈಕ್ ಮಾರ್ಕೆಟ್ ಇವಾಗ ಸ್ವಲ್ಪ ಬುಲಿಶ್ನೆಸ್ ತೋರಿಸ್ತಿರೋದ್ರಿಂದ ನೋಡುವ ಮಾರ್ಕೆಟ್ ಎಲ್ಲಿ ತನಕ ಹೋಗಿ ನಿಲ್ಬೋದು, ಇದು ಮಾಡ್ಬೋದು, ಇಲ್ಲ ಇವತ್ತೇ ಇನ್ನೂ ಅಪ್ಸೈಡಿಗೆ ರ್ಯಾಲಿ ಕೊಡುತ್ತಾ, ಇಲ್ಲ ಇಷ್ಟರಲ್ಲೇ ಫೇಡಾಗಿ ನಿಲ್ಲುತ್ತಾ, ಸ್ವಲ್ಪ ಅಷ್ಟೇ ಮಾಡಿ ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗುತ್ತಾ, ಎರಡು ಥಿಂಗ್ಸು ನಮಗೆ ಲೈಕ್ ಇವತ್ತು ಮಧ್ಯಾಹ್ನದೊಳಗಡೆ ಗೊತ್ತಾಗುತ್ತೆ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you all. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ.